Hi friends, welcome back to my channel. ನಾವು ಮೊನ್ನೆ ಅಕ್ಕನ ಮನೆಗೆ ಹೋಗಿದ್ವಲ್ಲ ತೊಕ್ಕೊಟ್ಟಲ್ಲಿ, ಅಲ್ಲಿ ಸಂಜೆ ನಾವು ಗೋಲ್ಡ್ ಶಾಪಿಗೆ ಹೋಗಿದ್ವಿ. ಅದೊಂದು ಸಣ್ಣ ಕ್ಲಿಪ್ಪಿಂಗ್ ಮೊನ್ನೆ ವ್ಲಾಗಲ್ಲಿ ಹಾಕಿದ್ದೇನೆ. ಆ ಗೋಲ್ಡ್ ಶಾಪಿದ್ದು ಕಂಪ್ಲೀಟ್ ಒಂದು ಕ್ಲಿಪ್ಪಿಂಗ್ ವ್ಲಾಗನ್ನು ಈ ವ್ಲಾಗಲ್ಲಿ ಹಾಕ್ತಾ ಇದ್ದೇನೆ.
Antique gold and diamonds shop ಇದೆ ಹೆಸರು.
ಇಲ್ಲಿ ಉಂಟಲ್ಲ ನಿಮಗೆ ಗಿಫ್ಟ್ ಕೊಡಲಿಕ್ಕಿದ್ರೆ ಅಥವಾ ಡೈಲಿ ವೇರ್ ಹಾಕಲಿಕ್ಕೆ ಕಾಲೇಜಿಗೆ ಹೋಗುವ ಹುಡುಗಿಯರಿಗೆ ಎಲ್ಲ ಉಂಟಲ್ಲ, ಸಣ್ಣ ಚೈನ್ ಬರ್ತದಲ್ಲ ನೋಡಿ, ಇಲ್ಲಿ ಉಂಟಲ್ಲ ಫಸ್ಟ್ ಇದೊಂದು ಚೈನ್ ಉಂಟಲ್ಲ, ಅದು 9000ಗೆ ಬರ್ತದೆ. ಅದು 1 ಗ್ರಾಮ್ ಸ್ವಲ್ಪ ಜಾಸ್ತಿ ಇತ್ತು. ಇದು ನೋಡಿ, ಇದು 2 ಗ್ರಾಮ್ ಇತ್ತು. ಈ ರೀತಿ 2 ಗ್ರಾಮ್, 1 ಗ್ರಾಮ್, 1.5 ಗ್ರಾಮ್, ಹಾಗೆ 3 ಗ್ರಾಮ್ಗೆಲ್ಲ ಚಂದ ಚಂದ ನೆಕ್ಲೆಸ್ ಉಂಟು ನೋಡಿ, ನೆಕ್ ಪೀಸ್. ಇದೆಲ್ಲ ಡೈಲಿ ಯೂಸ್ ಮಾಡ್ಬೋದು, ಏನು ಕಟ್ಟಾಗೋದಿಲ್ಲ. ಇಲ್ಲಿ ಒಂದು ಸಣ್ಣ ಬಾಲ್ ಥರ ಉಂಟಲ್ಲ, ಇದು ಫಸ್ಟ್ ಒನ್. ಇದು ಕೂಡ ಅಷ್ಟೇ, 1 ಗ್ರಾಮ್ 300 ಮಿಲಿ ಏನೋ ಇತ್ತಷ್ಟೇ. ಇದು ಕೂಡ ಅಷ್ಟೇ, ಕಮ್ಮಿ ಕಮ್ಮಿ ಗ್ರಾಮಲ್ಲಿ ಉಂಟು. ಇದು ಕೂಡ 1 ಗ್ರಾಮ್, ಒಂದು 300, ಒಂದು 400 ಗ್ರಾಮ್, ಒಂದು 400 ಮಿಲಿ, ಸಾರಿ ಗ್ರಾಮ್ ಅಲ್ಲ, 1 ಗ್ರಾಮ್ 400 ಮಿಲಿ ಆ ರೀತಿ. 2 ಗ್ರಾಮ್, 3 ಗ್ರಾಮಿನ ಒಳಗಡೆ ಇರುವಂತಹದ್ದು ಇದೆಲ್ಲ ಚೈನ್ 3 ಗ್ರಾಮಿನ ಒಳಗಡೆ ಉಂಟು. ಇದು ಗಿಫ್ಟ್ ಕೂಡ ಕೊಡ್ಬೋದು ನೀವು ಸಣ್ಣ ಮಕ್ಕಳಿಗೆ, ಅಥವಾ ಹೀಗೆ ಗಿಫ್ಟ್ ಕೊಡ್ಬೋದು ನೋಡಿ. ಇದೊಂದು ಮೆರೂನು ಸ್ಟೋನ್ ಇದ್ದು ಉಂಟಲ್ಲ, ಇದು ಕೂಡ ಅಷ್ಟೇ, 2 ಗ್ರಾಮ್ 100 ಮಿಲಿ ಏನೋ ಇತ್ತು ಅಷ್ಟೇ. ಚಂದ ಇತ್ತು ಅದು ಕೂಡ, ನನಗೆ ಇಷ್ಟ ಆಯ್ತು ಅದು ನೋಡಿ. ಇದರಲ್ಲಿ ಅದರಲ್ಲಿ ತುಂಬ ವೆರೈಟಿ ಉಂಟು, ತುಂಬ ಉಂಟು ಅದರಲ್ಲಿ ಚೈನ್ ಎಲ್ಲ ನೋಡಿ, ತುಂಬ ಡಿಸೈನ್ ಉಂಟು ನೋಡಿ, ಬೇರೆ ಬೇರೆ ರೀತಿ ಡಿಸೈನ್ ಉಂಟು. ಹಾಗೆಯೇ ಉಂಗುರ ನೋಡಿ, ಇದು ಡೈಮಂಡ್ ರಿಂಗ್ಸ್, ಇದು ಕೂಡ ಅಷ್ಟೇ. ಇದು ಸಣ್ಣ ಸ್ಟೋನ್ ಉಂಟಲ್ಲ, 7000 ಸ್ಟಾರ್ಟ್ ಆಗ್ತದೆ ಡೈಮಂಡ್ ರಿಂಗ್ ಕೂಡ. ಡೈಮಂಡ್ ರಿಂಗ್ ಕಲೆಕ್ಷನ್ ಉಂಟಲ್ಲ, ತುಂಬ ಇತ್ತು. ಆಮೇಲೆ ಇದೊಂದು ಚೈನ್ ನೋಡಿ, ಚೈನ್ ಇದು ಡಿಸೈನ್, ಇದು 8 ಗ್ರಾಮಲ್ಲಿ ಇರುವಂಥದ್ದು. ಇದು ಬ್ಯಾಸ್ಲೆಟ್, ಇದು ಕೂಡ 8 ಗ್ರಾಮಲ್ಲಿ ಉಂಟು, 7 ಗ್ರಾಮಲ್ಲಿ ಉಂಟು. ಇದು ಒಳ್ಳೆ ಒಳ್ಳೆ ಡಿಸೈನ್ ಉಂಟು ನೋಡಿ. ಮತ್ತು ಎಲ್ಲ ನಿಮಗೆ ತೋರಿಸ್ತಾರೆ ಅವರು, ಯಾವುದೇ ನೀವು ಡಿಸೈನ್ ಕೇಳಿದ್ರು ಅವರು ತೋರಿಸ್ತಾರೆ, ರೆಸ್ಪಾನ್ಸ್ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಮತ್ತು ಒಂದು ನಮ್ಮ ಹತ್ರ ವ್ಯವಹಾರ ಉಂಟಲ್ಲ, ಒಂದು ಪ್ರೀತಿ ವಿಶ್ವಾಸದಿಂದ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಖುಷಿ ಆಗ್ತದೆ. ಒಳ್ಳೆ ರೀತಿಯ ರೆಸ್ಪಾನ್ಸ್ ಕೊಡ್ತಾರೆ. ಕೆಲವರು ಒಂದು ಕೇಳಿಯೋ ಕೇಳಿಸದ ಹಾಗೆ ಎಲ್ಲ ಮಾಡ್ತಾರಲ್ಲ, ಆ ರೀತಿ ಏನಿಲ್ಲ. ಯಾರಿಗಾದರೂ ಗೋಲ್ಡ್ ಪರ್ಚೇಸ್ ಮಾಡಲಿಕ್ಕಿದ್ರೆ ಮಂಗಳೂರು ಅವರಿಗೆ ಒಮ್ಮೆ ಹೋಗಿ ಒಂದು ಸರ್ತಿ ವಿಸಿಟ್ ಮಾಡಿ ನೋಡಿ. ಈ ರೀತಿ ಆ್ಯಂಟಿಕ್ ಪೀಸ್ ಮತ್ತು ಈಗ ಬೀಡ್ಸಲ್ಲಿ ಜ್ಯುವೆಲರಿ ಬರ್ತದಲ್ಲ, ಅಂಥದ್ದೆಲ್ಲ ಜಾಸ್ತಿ ಉಂಟು ಕಲೆಕ್ಷನ್ ಇವರ ಹತ್ರ ನೋಡಿ. ಇದು ಪೆಂಡೆಂಟ್, ಚೈನಿಗೆ ಹಾಕುವಂಥ ಪೆಂಡೆಂಟ್ ಕಲೆಕ್ಷನ್ ನೋಡಿ, ಅದರಲ್ಲಿ ತುಂಬ ವೆರೈಟಿ ಉಂಟು. ಅದು ಸಹ ಅಷ್ಟೇ. ಸೊ ನಿಮಗೆ 1 ಗ್ರಾಮ್ ಹಾಗೆ ಸ್ಟಾರ್ಟ್ ಆಗ್ತದೆ. ನಿಮಗೆ ಸಣ್ಣ ಬಜೆಟಿಂದ ದೊಡ್ಡ ಬಜೆಟ್ವರೆಗೂ ಎಲ್ಲ ಸಿಗ್ತದೆ ಇಲ್ಲಿ. ಎಲ್ಲ ಐಟಮಲ್ಲಿ ಹಾಗೆ, ರಿಂಗಲ್ಲಿ, ಇಯರಿಂಗ್, ಪೆಂಡೆಂಟ್ಸ್ ಎಲ್ಲ ಕೂಡ ಹಾಗೇನೆ ಕಮ್ಮಿ ಗ್ರಾಮಿಂದಲೇ ಸ್ಟಾರ್ಟ್ ಆಗ್ತದೆ. ಮತ್ತು ಗಿಫ್ಟ್ ಐಟಮ್ಸ್ ಎಲ್ಲ ಉಂಟಲ್ಲ, ನಿಮಗೆ ನಿಮ್ಮ ಬಜೆಟ್ಟಿಗೆ ಬರುವ ಹಾಗೇನೆ ಸಣ್ಣ ಗ್ರಾಮಿಂದಲೇ ಸ್ಟಾರ್ಟ್ ಆಗ್ತದೆ. ನಾನೀಗ ರಿಂಗ್ ಸಹ ಹಾಕಿದ್ದೇನಲ್ಲ, ಅದೆಲ್ಲ 400 ಮಿಲಿ, 350 ಮಿಲಿ ಆ ರೀತಿಯ ಗ್ರಾಮಿಂದ ಸ್ಟಾರ್ಟ್ ಆಗ್ತದೆ.
ನೋಡಿ, ಇದು ಗಿಫ್ಟ್ ಕೊಡುವಂಥದ್ದೇ ರಿಂಗಿದ್ದು ಕಲೆಕ್ಷನ್. ಇದರಲ್ಲಿ ಉಂಟಲ್ಲ, 1 ಗ್ರಾಮಿನ ಒಳಗಡೆ ಇರುವಂಥದ್ದೇ ಉಂಟು ನೋಡಿ. 800 ಮಿಲಿ ಹಾಗೆ ಎಲ್ಲ. ಯಾರಿಗಾದ್ರು ಗಿಫ್ಟ್ ಕೊಡಲಿಕ್ಕಿದ್ರೆ ಕೊಡ್ಬೋದು ನೋಡಿ. ಇದು ಜೆಂಟ್ಸ್ ಇದ್ದು, ಇದು ಕೂಡ ಹಾಗೆ ಗಿಫ್ಟಿಗೆ ಅಂತಾನೆ. ಇದು ಕೂಡ ಅಷ್ಟೇ, 1 ಗ್ರಾಮ್ ಇತ್ತು ಕಾಣಬೇಕಿದು ಅಷ್ಟೇ. ಅಷ್ಟರಿಂದನೇ ಸ್ಟಾರ್ಟ್ ಆಗ್ತದೆ ನಿಮಗೆ, ಈಸಿಯಾಗಿ ಸಿಗ್ತದೆ ಅಂತ ಹೇಳ್ಬೋದು ನೋಡಿ. ಇದು ಮೂಗುಬೊಟ್ಟು, ನಮ್ಮ ಅಕ್ಕನಿಗೆ ಮೂಗುಬೊಟ್ಟು ತಗೊಳ್ಲಿಕ್ಕಿತ್ತಲ್ಲ, ಹಾಗಾಗಿ ನಾವು ನೋಡಲಿಕ್ಕೆ ಅಂತ ಹೇಳಿ ಬಂದ್ವಿ. ಇದು ಫಸ್ಟ್ ಫ್ಲೋರಲ್ಲಿ ಉಂಟು ಮೂಗುತಿ ಎಲ್ಲ. ಇದರಲ್ಲಿ ಕೂಡ ಹಾಗೆ ಸಣ್ಣ ಮೂಗುತಿಯಿಂದ ಸ್ಟಾರ್ಟ್ ಆಗ್ತದೆ. ಇದು ಕೂಡ ಎಲ್ಲ ರೀತಿಯ ಮೂಗುಬೊಟ್ಟು ಉಂಟು ನೋಡಿ. ಮೆರೂನ್ ಸ್ಟೋನ್ ಇದ್ದು, ಬ್ಲ್ಯಾಕ್ ಸ್ಟೋನ್ ಇದ್ದು, ಪಿಂಕ್ ಸ್ಟೋನ್ ಇದ್ದು, ಗ್ರೀನಲ್ಲಿ ಕೂಡ ಇತ್ತು ನೋಡಿ. ಇದು ಪೆಂಡೆಂಟ್, ಖಾಲಿ ಪೆಂಡೆಂಟೇ ಸಿಗ್ತದೆ ನೋಡಿ. ಇದೆಲ್ಲ ಎಂತ ಗೊತ್ತುಂಟ, ಅರ್ಧ 2 ಗ್ರಾಮ್, 3 ಗ್ರಾಮ್, 4 ಗ್ರಾಮಿಂದೆಲ್ಲ ಸ್ಟಾರ್ಟ್ ಆಗ್ತದೆ. ಇದು ಸ್ವಲ್ಪ ದಪ್ಪ ಉಂಟು ನೋಡಿ. ಇದು ಕೂಡ ಹಾಗೇನೆ 2 ಗ್ರಾಮ್, 3 ಗ್ರಾಮಿಂದನೇ ಸ್ಟಾರ್ಟ್ ಆಗ್ತದೆ ನೋಡಿ. ನನಗೆ ಇದು ಇಷ್ಟ ಆಯಿತು ಇದು ಪೆಂಡೆಂಟ್. ಇದು 4 ಗ್ರಾಮ್ ಏನಿತ್ತು, 4 ಗ್ರಾಮ್ ಕಾಣಬೇಕು ನೋಡಿ. ಇಲ್ಲಿ ನಾನು ತೋರಿಸಿದ್ದೇನೆ. ಹೌದು, 4 ಗ್ರಾಮ್ 400 ಮಿಲಿ ಏನಿತ್ತು. ಹೌದು, 4 ಗ್ರಾಮ್ 48 ಮಿಲಿ ಇತ್ತು. ಇದು ನೋಡಿ, 8 ಗ್ರಾಮಲ್ಲಿರುವಂಥದ್ದು ಬ್ಯಾಸ್ಲೆಟ್ ಮತ್ತು ಚೈನ್ ಜೆಂಟ್ಸ್ ಇದ್ದಿದ್ದು ನೋಡಿ. ಇದು ನನಗೆ ಡಿಸೈನ್ ತುಂಬಾ ಇಷ್ಟ ಆಯಿತು. 8 ಗ್ರಾಮಲ್ಲಿ ಉಂಟು. ಇದು ಗಟ್ಟಿ ಮಾಡಿದ್ದಾರೆ, ಇದು ಏನು ಕಟ್ಟಾಗೋದಿಲ್ಲ, ಒಳ್ಳೆದುಂಟು ಇದರದ್ದು ಡಿಸೈನ್ ನೋಡಿ, ಸ್ಟ್ರಾಂಗ್ ಮಾಡಿದ್ದಾರೆ ಇದನ್ನು. ಇದು ನೋಡಿ ಸಿಂಗಲ್ ಪೀಸ್ ಬಳೆ, ಸಿಂಗಲ್ ಆಗಿ ಹಾಕಿಕೊಳ್ಳುವಂಥ ಬಳೆ. ಆಮೇಲೆ ನೋಡಿ ಜಾಸ್ತಿ ಗ್ರಾಮಲ್ಲಿ ಎಷ್ಟು ವೆರೈಟಿಯಾಗಿ ಬಳೆ ಉಂಟು ನೋಡಿ. ಬ್ಯಾಂಗಲ್ ಕಲೆಕ್ಷನ್ ಉಂಟು, ತುಂಬಾ ಉಂಟು ಇಲ್ಲಿ. ವೆರೈಟಿ ವೆರೈಟಿ ಬ್ಯಾಂಗಲ್ಸ್ ಉಂಟು ನೋಡಿ. ನನಗೆ ಈ ಥರದ್ದು ಸಿಂಗಲ್ ಪೀಸ್ ಸಿಗ್ತದಲ್ಲ, ಇಂಥದ್ದು ಬಳೆ ಚಂದ ನೋಡಲಿಕ್ಕೆ ನೋಡಿ. ಇದೆಲ್ಲ ದೊಡ್ಡ ದೊಡ್ಡ ನೆಕ್ ಪೀಸ್. ನಾವು ಅಕ್ಕನಿಗೆ ಮೂಗುಬೊಟ್ಟಿದ್ದು ಸೆಲೆಕ್ಟ್ ಮಾಡಿದ್ದು, ಸ್ಟಾರ್ ಥರ ಉಂಟು ನೋಡಿ. ಮತ್ತು ಇದು ನೋಡಿ ಲಕ್ಷ್ಮಿದ್ದು ನೆಕ್ ಪೀಸ್, ನೆಕ್ಲೆಸ್. ಅಂದರೆ ಹಿಂದ್ಗಡೆ ದಾರ ಬರ್ತದೆ ನೋಡಿ, ಎದುರಲ್ಲಿ ಮಾತ್ರ ಒಂದು ಪೀಸ್ ನೆಕ್ಲೆಸ್, ಆಮೇಲೆ ಅದು ದಾರ. ಇದು ಖಾಲಿ ಎಷ್ಟು ಇತ್ತು ಗೊತ್ತುಂಟಾ? 4 ಗ್ರಾಮ್ ಇತ್ತು. 4 ಗ್ರಾಮ್ ಅಂದರೆ ಅರ್ಧ ಪವನ್. ಅರ್ಧ ಪವನಿಗೆ ಲಕ್ಷ್ಮಿದು ಇಷ್ಟು ಒಳ್ಳೆಯ ನೆಕ್ಲೆಸ್ ಬರ್ತದೆ. ಅದರಲ್ಲಿ ಒಂದು ಪಿಂಕ್ ಸ್ಟೋನ್ ಹಾಕಿದಾರಲ್ಲ, ಇದು ಒಳ್ಳೆಯ ಅಟ್ರಾಕ್ಷನ್ ಈ ನೆಕ್ಲೆಸ್ಸಿಗೆ. ಅದರಲ್ಲಿ ಇದು 6 ಗ್ರಾಮ್ ಅಂದರೆ ಮುಕ್ಕಾಲು ಪವನಲ್ಲಿ ಉಂಟು. ಇದರಲ್ಲಿ ಸ್ವಲ್ಪ ಲಕ್ಷ್ಮಿ ಕಾಯಿನ್ಸ್ ಜಾಸ್ತಿ ಉಂಟು ನೋಡಿ. ಇದು ಕೂಡ ಚಂದ ಕಾಣ್ತದೆ. ಹಾಗೆಯೇ ಇದು ವೆಡ್ಡಿಂಗ್ ಸೆಟ್, ಇದರಲ್ಲಿ 3 ಪೀಸ್ ಬರ್ತದೆ ನೋಡಿ. ಮೇಲೆ ಒಂದು ಸಣ್ಣದೊಂದು ನೆಕ್ ಪೀಸ್, ಆಮೇಲೆ ಮಿಡ್ಲಿದ್ದು, ಆಮೇಲೆ ಇದು ದೊಡ್ಡ ಹಾರ. ಹಾಗೆಯೇ ವೆಡ್ಡಿಂಗ್ ಸೆಟ್ ತುಂಬ ಕಲೆಕ್ಷನ್ ಉಂಟು ಇಲ್ಲಿ. ನೀವು ಒಮ್ಮೆ ಬೇಕಿದ್ರೆ ವಿಸಿಟ್ ಮಾಡ್ಬೋದು. ಯಾರಿಗಾದರೂ ಗೋಲ್ಡ್ ತಗೊಳ್ಳಿಕ್ಕಿದ್ರೆ ಒಮ್ಮೆ ವಿಸಿಟ್ ಮಾಡಿ ನೋಡಿ. ತುಂಬ ಒಳ್ಳೆಯ ರೆಸ್ಪಾನ್ಸ್ ಮಾಡ್ತಾರೆ. ನಿಮಗೆ ಯಾವುದು ಬೇಕಿದ್ರೆ ಒಳ್ಳೆ ರೀತಿಯಲ್ಲಿ ತೋರಿಸ್ತಾರೆ. ಹಾಗಾಗಿ ಒಮ್ಮೆ ಬಂದು ನೋಡಿ.